ಇನ್ನು ಹೆಂಗ್ ಹೋಗೋದು? ಅಮರನಾಥ ಯಾತ್ರೆಗೆ ಬಹಳಷ್ಟು ಜನ ನಡ್ಕೊಂಡು ಹೋಗ್ತಾರೆ, ಇನ್ನೂ ಒಂದಿಷ್ಟು ಜನ ವೆಹಿಕಲ್ಗಳನ್ನ ತೆಗೆದುಕೊಂಡು ಹೋಗ್ತಾರೆ. ವೆಹಿಕಲ್ಗಳು ಎಲ್ಲಿವರೆಗೂ ಹೋಗ್ತವೆ ಹಾಗಾದ್ರೆ? ಅಮರನಾಥ ಶಿವನ ಒಂದು ಮೂರ್ತಿ ಇದೆಯಲ್ಲ ಅಲ್ಲಿವರೆಗೂ ಹೋಗುತ್ತಾ? ಹಾಗಾದ್ರೆ ಆ ಶಿವಲಿಂಗ ಇದೆಯಲ್ಲ ಅಲ್ಲಿವರೆಗೂ ಹೋಗ್ಬಿಡುತ್ತಾ ವೆಹಿಕಲ್? ಇಲ್ಲ, ಕುದುರೆಗಳ ಸಹಾಯ ಬೇಕಾಗುತ್ತೆ. ಅಲ್ಲಿ ಈ ಬಾರಿ ಪೆಹಲ್ಗಾಮ್ ಅಟ್ಯಾಕ್ ಆದ ಸಂದರ್ಭದಲ್ಲಿ ಒಂದಿಷ್ಟು ಜನ ಪ್ರವಾಸಿಗರನ್ನ ಮಾತನಾಡಿಸ್ಬೇಕಾದ್ರೆ, ನಾವು ಇಲ್ಲಿವರೆಗೂ ನಡ್ಕೊಂಡು ಬಂದ್ವಿ, ಅಲ್ಲಿಂದ ವೆಹಿಕಲ್ ತೆಗೆದುಕೊಂಡು ಬಂದ್ವಿ, ಅಲ್ಲಿಂದ ನಾವು ಕುದುರೆಯನ್ನ ಏರಿ ಹೊರಟ್ವಿ. ಯಾಕೆಂತ ಹೇಳಿದ್ರೆ ಅಲ್ಲಿ ಆ ಜಾಗದಲ್ಲಿ, ಆ ಪ್ರದೇಶದಲ್ಲಿ ಪೆಹಲ್ಗಾಮ್ ಏನು ಪ್ರವಾಸಿ ತಾಣ ಇದೆಯಲ್ಲ ಅಲ್ಲೆಲ್ಲ ನಡ್ಕೊಂಡು ಹೋಗೋದು ಕಷ್ಟ, ವೆಹಿಕಲ್ಗಳಂತೂ ಹೋಗೋದೇ ಇಲ್ಲ. ಹಾಗಾಗಿ ಕುದುರೆಗಳನ್ನ ಬಳಕೆ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ವಿ. ಅದೇ ರೀತಿಯಾಗಿ ಅಮರನಾಥ ಯಾತ್ರೆಗೆ ದುರ್ಗಮ ಹಾದಿಯ ನಡಿಗೆ ಇದೆ. ಆ ರಸ್ತೆ ಅಷ್ಟು ಸುಲಭ ಇಲ್ಲ, ಅದು ಸರಿ ಇಲ್ಲ, ಕಲ್ಲು ಮುಳ್ಳುಗಳಿಂದ ಕೂಡಿದೆ. ನಡಿಗೆ ಸಾಧ್ಯವಾಗದವರು ಕುದುರೆಯಲ್ಲಿ ಸಾಗಬಹುದು. ಯಾರೆಲ್ಲ ನಾವು ನಡಿತೀವಪ್ಪ ಅಂತ ಹೇಳಿ ನಂಬಿಕೆ ಇದೆಯೋ ಅವರೆಲ್ಲ ಆರಾಮಾಗಿ ನಡ್ಕೊಂಡು ಹೋಗ್ಬಹುದು, ಅದರಲ್ಲಿ ಏನು ಭಯ ಇಲ್ಲ, ಆತಂಕ ಇಲ್ಲ. ಆದ್ರೆ ನಡೆಯೋದಕ್ಕೆ ಆಗದೆ ಇರೋರು, ಈ ವಯಸ್ಸಾದವರೆಲ್ಲ ಇರ್ತಾರಲ್ಲ ಶಿವನ ಭಕ್ತರು, ಅವರೆಲ್ಲ ಕುದುರೆಗಳನ್ನ ಬಳಸ್ಕೊಂಡು ಹೋಗ್ತಾರೆ ಮಕ್ಕಳನ್ನ ಕರ್ಕೊಂಡು. ಇದಕ್ಕಾಗಿ ಕುದುರೆಗಳ ನೋಂದಣಿ ಕೂಡ ಶುರುವಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಈಗ ಕುದುರೆಗಳಿಗೆ ವಿಮಾ ಯೋಜನೆ ಕೂಡ ಮಾಡಿಸಲಾಗುತ್ತೆ. ಸತ್ತೋಗ್ಬಿಟ್ರೆ ಪಾಪ ಕುದುರೆಗಳು 32 ಕಿಲೋಮೀಟರ್ ಹೋಗ್ಬೇಕು, ಇನ್ನೊಂದ್ ಕಡೆಯಿಂದ ಇನ್ನೊಂದು ಮಾರ್ಗದಲ್ಲಿ ಹೋದ್ರೆ ಮತ್ತೆ ಬೇರೆ ಬೇರೆ ಹೆಚ್ಚಿನ ಕಿಲೋಮೀಟರ್ ಸಾಗಬೇಕಾಗುತ್ತೆ. ಅದರಲ್ಲೂ ಮೇಲ್ಗಡೆ ಬಹಳಷ್ಟು ವೇಟ್ ಹೊತ್ಕೊಂಡು ಹೋಗ್ಬೇಕಾಗುತ್ತೆ ಪಾಪ ಕುದುರೆಗಳು. ಹಾಗಾಗಿನೇ ಕುದುರೆಗಳಿಗೆ ಏನಾದ್ರೂ ಆಗ್ಬಿಟ್ರೆ ಅಂತ ಹೇಳಿ ವಿಮಾ ಯೋಜನೆಯನ್ನ ಕೂಡ ಮಾಡಿಸಲಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಇಲ್ಲ ಅಂತ ಅಂದ್ರೆ ಪಾಪ ಕುದುರೆಯ ಮಾಲೀಕರಿಗೆ ದೊಡ್ಡ ಮಟ್ಟದ ನಷ್ಟ ಆಗುತ್ತೆ. ಈಗಾಗಲೇ Jammu ಕಾಶ್ಮೀರ ಸರ್ಕಾರದಿಂದ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋ ಮಾಹಿತಿಯೂ ಕೂಡ ಇದೆ. ಭಕ್ತರನ್ನ ಹೊತ್ತು ಸಾಗುವ ಕುದುರೆಗಳ ನೋಂದಣಿ ಶುರುವಾಗಿರೋದು. ಇದು ನಮ್ಮ ಕುದುರೆ ಅಂತ ಹೇಳಿ ಅಲ್ಲಿನ ಕುದುರೆ ಮಾಲೀಕರು ಹೇಳ್ತಾ ಇದ್ದಾರೆ, ನೋಂದಣಿ ಮಾಡ್ಕೊಳ್ತಾ ಇದ್ದಾರೆ. ಕುದುರೆಗಳ ನೋಂದಣಿ ಈ ಬಾರಿ ಕಡ್ಡಾಯಗೊಳಿಸಿದೆ. ಪ್ರತಿ ಬಾರಿಯೂ ಕೂಡ ಯಾರು ಬೇಕಾದ್ರೂ ಹೋಗ್ಬೋದು ಕುದುರೆ ತಗೊಂಡು ಅಂತ ಹೇಳಿ ಇತ್ತು. ಆದ್ರೆ ಈ ಬಾರಿ ಬಹಳಷ್ಟು ಸ್ಟ್ರಿಕ್ಟ್ ರೂಲ್ಸ್ ಅನ್ನ ಜಾರಿಗೆ ತರಲಾಗಿದೆ. ಆಕಸ್ಮಿಕ ದುರಂತಗಳಿಗೆ ತುತ್ತಾಗಿ ಕುದುರೆ ಮೃತಪಟ್ಟರೆ 50,000 ವಿಮೆಯನ್ನ ಕೊಡಲಾಗುತ್ತೆ ಆ ಕುದುರೆ ಮಾಲೀಕರಿಗೆ. ಕುದುರೆಗಳನ್ನ ಬಹಳಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಪಾಪ, ಆ ಕುದುರೆಗಳನ್ನ ನಚ್ಕೊಂಡೇ ಜೀವನ ಮಾಡ್ತಾ ಇರ್ತಾರೆ ಬಹಳಷ್ಟು ಜನ. ಆ ಕುದುರೆಗಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನ್ ಮಾಡ್ಬೇಕು? ಹಾಗಾಗಿನೇ ಅವರಿಗೆ ಮೊದಲೇ ನೋಂದಣಿಯನ್ನ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದಾರೆ. ನೋಂದಣಿ ಮಾಡ್ಕೊಂಡವರಿಗೆ ಈ 50,000 ವಿಮೆ ಸಿಗುತ್ತೆ. ಅಕಸ್ಮಾತ್ ಆ ಕುದುರೆಗೆ ಏನಾದ್ರೂ ಆದ್ರೆ, 50,000 ಸಿಗುತ್ತೆ. ಒಂದು ಕಡೆಯ ಕುದುರೆ ಸವಾರಿಗೆ 4,000 ರೂಪಾಯಿ ಇದೆ. ಈ ಪ್ರವಾಸಿಗರನ್ನ ಒಂದು ಕಡೆಯಿಂದ, ಅಂದ್ರೆ ಈಗ ಈ ಪೆಹಲ್ಗಾಮ್ನಿಂದ ಅನ್ಕೊಳ್ಳಿ, ಪೆಹಲ್ಗಾಮ್ನಿಂದ ಅಮರನಾಥದ ಶಿವಲಿಂಗದವರೆಗೂ ಕರ್ಕೊಂಡು ಹೋದ್ರೆ 4,000 ಒಂದ್ ಕಡೆ. ಆ ಕಡೆಯಿಂದ ಬರಬೇಕು ಅಂತ ಅಂದ್ರೆ ಮತ್ತೆ 3,000ರಿಂದ 4,000 ಕೊಡಬೇಕು ಆ ಭಕ್ತಾದಿಗಳು, ಆ ಯಾತ್ರಿಕರು, ಆ ಕುದುರೆ ಮಾಲೀಕರಿಗೆ. ನೋಡಿ, ಎರಡೂ ಕಡೆಯ ಸವಾರರಿಗೆ 7,000ರಿಂದ 8,000 ರೂಪಾಯಿಯನ್ನ ನಿಗದಿಪಡಿಸಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ.
ಸೊ ಒಂದು ಕಡೆ ಕುದುರೆಗೇನಾದ್ರೂ ಆದ್ರೆ ವಿಮೆ ಸಿಗುತ್ತೆ, ಹಾಗಾಗಿನೇ ಅದಕ್ಕಿಂತ ಮುಂಚೆ ಕುದುರೆ ಮಾಲೀಕರು ಹೋಗಿ ನಾವು ಈ ಕುದುರೆಯನ್ನ ಬಿಡ್ತಾ ಇದ್ದೀವಿ ಅಂತ ಹೇಳಿ ಅವರಿಗೆ ಅಲ್ಲಿ ನೋಂದಣಿಯನ್ನ, ಹೆಸರನ್ನ ಕಡ್ಡಾಯವಾಗಿ ನೋಂದಣಿಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಎರಡು ಬೇಸ್ ಕ್ಯಾಂಪ್ಗಳಿಂದ ಸುಮಾರು 14,000 ರಿಂದ 15,000 ಕುದುರೆಗಳನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ನೋಡಿ, Amarnath Yatreಗೆ ದುರ್ಗಮ ಹಾದಿಯ ನಡಿಗೆ ಇದೆ. ಹಾಗಾಗಿನೇ ಇಷ್ಟೆಲ್ಲಾ ಒಂದಿಷ್ಟು ಬಂದೋಬಸ್ತ್ ಆಗಿರ್ಬೋದು, ಒಂದಿಷ್ಟು ವ್ಯವಸ್ಥೆಗಳನ್ನಾಗಿರ್ಬೋದು Jammu ಕಾಶ್ಮೀರ ಸರ್ಕಾರ ಮಾಡ್ಕೊಳ್ತಾ ಇದೆ. ನಡಿಗೆ ನಡೆಯೋದಕ್ಕಾಗದೇ ಇರೋರು ಕುದುರೆಯನ್ನ ಬಳಸಿಕೊಳ್ಬಹುದು, ಆರಾಮಾಗಿ ಕುದುರೆಯನ್ನ ಏರಿ ಹೋಗಬಹುದು. ಆ ಕುದುರೆಗಳು ಏನಾದ್ರೂ ಹೋಗುವ ರಸ್ತೆ ಮಾರ್ಗದಲ್ಲಿ ಏನಾದ್ರೂ ಆಗ್ಬಿಟ್ರೆ, ಸತ್ತೋಗ್ಬಿಟ್ರೆ, ಸೊ ಆ ಕುದುರೆಯ ಮಾಲೀಕರಿಗೆ 50,000 ರೂಪಾಯಿ ವಿಮೆಯನ್ನ, ಪರಿಹಾರ ಧನವನ್ನು ಕೂಡ ನೀಡಲಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಸೊ ಎರಡು ಬೇಸ್ ಕ್ಯಾಂಪ್ಗಳಿಗೆ ಸುಮಾರು 14,000 ರಿಂದ 15,000 ಕುದುರೆಗಳನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ ಅನ್ನೋ ಮಾಹಿತಿಯು ಕೂಡ ಇದೆ. ಮತ್ತು ಎರಡು ಕಡೆ ಸವಾರರಿಗೆ 7,000 ರಿಂದ 8,000 ರೂಪಾಯಿ ಇಲ್ಲಿ ದರವನ್ನ ನಿಗದಿ ಮಾಡಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ಸೊ ಈಗ ಇಷ್ಟೊತ್ತು ನಾವು ಹೇಳಿದ್ವಿ ಯಾವ ರೀತಿಯಾದಂತ ಒಂದು ವ್ಯವಸ್ಥೆಯನ್ನ ಅಲ್ಲಿ ಕಲ್ಪಿಸಲಾಗಿದೆ ಅಂತ ಹೇಳಿ, ಅಮರನಾಥ ಯಾತ್ರಿಕರಿಗೆ ಕಲ್ಪಿಸಿ ಕೊಡಲಾಗಿದೆ ಅಂತ ಹೇಳಿ. ಸೊ ಅಮರನಾಥ ಯಾತ್ರಿಕರು ಈ ಬಾರಿ ಎಷ್ಟು ಸಂಖ್ಯೆಯಲ್ಲಿ ಬರ್ತಾರೆ ಅನ್ನೋ ಕುತೂಹಲದ ಪ್ರಶ್ನೆಯಂತೂ ಇದ್ದೇ ಇದೆ. ಒಂದ್ ಕಡೆ ಅಲ್ಲಿ ಭದ್ರತಾ ವ್ಯವಸ್ಥೆ ಹೇಗಿದೆ ಅಂತ ಹೇಳಿ ಸಹಜವಾಗಿ ಭಕ್ತಾದಿಗಳು ಪ್ರಶ್ನೆ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಮೊನ್ನೆ ಮೊನ್ನೆ ತಾನೇ ಪಹಲ್ಗಾಮ್ನಲ್ಲಿ ಉಗ್ರರಿಂದ ಅಟ್ಯಾಕ್ ಆಯ್ತು. ಆ ಅಟ್ಯಾಕ್ ಆಗ್ಲಿಲ್ಲ ಅಂತ ಅಂದ್ರೆ ಎಲ್ಲವೂ ಕೂಡ ಆರಾಮಾಗಿ ನಡೀತಾ ಇತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ ಅಲ್ಲಿ. ನಿರರ್ಗಳವಾಗಿ ನಿರಾತಂಕವಾಗಿ ಜನ ಹೋಗಿ ಬರುವಂತ ಪರಿಸ್ಥಿತಿ ಇತ್ತು ಆ ಒಂದು ಪ್ರದೇಶದಲ್ಲಿ. ಈಗ ಏಕಾಏಕಿಯಾಗಿ ಉಗ್ರರು ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದಾಗ ಹೋಗೋದಕ್ಕೆ ಹೆಂಗ ಧೈರ್ಯ ಬರುತ್ತೆ? ಅಲ್ಲಿಂದ ಬದುಕಿ ಬಂದವರು ಇದಾರಲ್ಲ, ಮೊನ್ನೆ ಪಹಲ್ಗಾಮ್ನಲ್ಲಿ ದಾಳಿ ಆಯ್ತು, ಅಲ್ಲಿಂದ ಬದುಕಿ ಬಂದವರು ಇದಾರಲ್ಲ, ಅವ್ರು ಹೇಳೋದು ಒಂದೇ ಮಾತು, ಇನ್ನು ಯಾವತ್ತೂ ಕೂಡ ನಾವು ಹೋಗಲ್ಲಪ್ಪ ಕಾಶ್ಮೀರಕ್ಕೆ, ಇನ್ನು ಎಲ್ಲೂ ಹೋಗಲ್ಲ ನಾವು ಅನ್ನೋ ನಿಟ್ಟಿನಲ್ಲಿ ಭಯದಲ್ಲಿದ್ದಾರೆ. ಎಸ್ ನೋಡಿ, ಅಮರನಾಥ ಯಾತ್ರೆಗೆ ಹೋಗುವಂತ ಸ್ಥಳ ಇದು. ಈ ಮಾರ್ಗದಲ್ಲಿ ಅಮರನಾಥ ಯಾತ್ರಾರ್ಥಿಗಳು ಹೋಗ್ತಾರೆ. ಹೆಂಗಿದೆ ನೋಡಿ ಇದು ಒಂದು ಸ್ಥಳ. ಆದ್ರೂ ಕೂಡ ಶಿವನನ್ನ ದರ್ಶನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಹರ ಹರ ಮಹಾದೇವ್ ಘೋಷಣೆಯನ್ನ ಕೂಗುತ್ತಾ ಧೈರ್ಯದಿಂದ ಇಲ್ಲಿಗೆ ಹೋಗ್ತಾರೆ. ಈ ಒಂದು ಪ್ರದೇಶದಿಂದ, ಈ ಒಂದು ದಾರಿಯಿಂದ. ಅಲ್ಲೇನ್ ಸುಗಮವಾದಂತ ರಸ್ತೆಯನ್ನ ಮಾಡಿಟ್ಟಿಲ್ಲ ಜನರಿಗೆ, ಕಲ್ಲು ಮುಳ್ಳಿನ ಹಾದಿ ಅದು, ಕಲ್ಲುಗಳಿದ್ದಾವೆ, ಎಲ್ಲಾ ಕಡೆ ಕಲ್ಲುಗಳು ಬಿದ್ದಿರ್ತವೆ. ಅಂತ ಹಾದಿಯಲ್ಲಿ ನಡ್ಕೊಂಡು ಹೋಗ್ಬೇಕು, ಇಲ್ಲ ಅಂತ ಅಂದ್ರೆ ಕುದುರೆಯನ್ನ ಏರಿ ಹೋಗಬೇಕಾಗುತ್ತೆ. ಇದು ಅಮರನಾಥ ಒಂದು ಪ್ರದೇಶ. ಅಲ್ಲಿಗೆ ತಲುಪಿದ್ದಾಗ ಈ ಒಂದು ದೃಶ್ಯ ಕಂಡು ಬರುತ್ತೆ ನಮಗೆ.
ಇಲ್ಲಿಗೆ ಹೋಗಿ ತಲುಪಬೇಕು ಅಂತ ಅಂದ್ರೆ ಬಹಳಷ್ಟು ಕಷ್ಟ ಇದೆ. ದಾರಿ ನೋಡಿ ಹೆಂಗಿದೆ ಈ ದಾರಿ ನೋಡಿ. ಈ ದಾರಿಯ ಮಧ್ಯೆ ಕುದುರೆಗಳನ್ನ ಏರ್ ಹೋಗ್ತಾ ಇರುವಂತ ದೃಶ್ಯವನ್ನ ನಿಮ್ಗೆ ತೋರಿಸ್ತಾ ಇದೀವಿ ನಾವು. ನೋಡಿ, ಸಾಕಷ್ಟು ಕುದುರೆಗಳಿದಾವೆ. ಒಂದಿಷ್ಟು ಕುದುರೆಗಳು Amarnath Yatra ಮುಗಿಸ್ಕೊಂಡು ವಾಪಸ್ ಬರ್ತಾ ಇರೋದು, ಮತ್ತೊಂದಿಷ್ಟು ಕುದುರೆಗಳು ಅಮರನಾಥ ಯಾತ್ರೆಗೆ ಭಕ್ತಾದಿಗಳನ್ನ ಕರ್ಕೊಂಡು ಹೋಗ್ತಾ ಇರುವಂತ ದೃಶ್ಯ ಇದು. ಅದ್ಭುತವಾಗಿದೆ. ಆದ್ರೆ ಅಲ್ಲಿಗೆ ಹೋದವರಿಗೆ ಗೊತ್ತು ಆ ಒಂದು ಜಾಗ ಹೆಂಗಿದೆ, ಆ ಒಂದು ಪರಿಸರ ಹೇಗಿದೆ, ಆ ವ್ಯವಸ್ಥೆ ಹೇಗಿದೆ ಅಂತ ಹೇಳಿ. ಆದ್ರೂ ಕೂಡ ಈ ಬಾರಿ ಬಹಳಷ್ಟು ಧೈರ್ಯ ಮಾಡಬೇಕಾಗುತ್ತೆ ಅಲ್ಲಿಗೆ ಹೋಗೋದಕ್ಕೆ ಭಕ್ತಾದಿಗಳು. ಸೊ ಸರ್ಕಾರವು ಕೂಡ ಭಕ್ತಾದಿಗಳಿಗೆ ಧೈರ್ಯವನ್ನ ತುಂಬುವಂತ ಕೆಲಸ ಮಾಡಬೇಕು ಮತ್ತು ಸರಿಯಾದಂತ ವ್ಯವಸ್ಥೆಯನ್ನ ಕಲ್ಪಿಸಿ ಕೊಡಬೇಕು. ನಾವೆಲ್ಲ ಬರಬೇಕು ಭಕ್ತಾದಿಗಳು ಅಮರನಾಥ ಯಾತ್ರೆಗೆ ಅಂತ ಹೇಳಿ ಬಹಳಷ್ಟು ಜನ ಭಕ್ತಾದಿಗಳು ಕೇಳ್ತಾ ಇದ್ದಾರೆ. ನೋಡೋಣ ಸರ್ಕಾರ ಯಾವ ರೀತಿಯಾಗಿ ನಮ್ಮ ಭಕ್ತರಿಗೆ, ಶಿವನ ಭಕ್ತರಿಗೆ ಯಾವ ರೀತಿಯಾಗಿ ಭರವಸೆಯನ್ನ ಕೊಡುತ್ತೆ ಅಂತ ಹೇಳಿ.